ಪ್ರತಿ ಒಂದು ಶಾಟು ನಾವು ಹೆಂಗೆ ಶೂಟ್ ಮಾಡಿದ್ವಿ, ನಾವು ಯಾವ ಲೊಕೇಶನಲ್ಲಿ ಶೂಟ್ ಮಾಡಿದ್ವಿ, ಎಷ್ಟು ತರಲೆ ಮಾಡಿದ್ವಿ, the lot of memories associated with Khushi. But ನಾವೆಲ್ಲರೂ ತುಂಬ, I think Tarun director ಆಗಕ್ಕೆ ಹೋಗಿದ್ದಾರೆ, ಹರೀಶ್ ಇವಾಗ ಅವರೂ ಅಷ್ಟೇ ತುಂಬ ವರ್ಷಗಳಾದಮೇಲೆ ಅವರು ಮೊನ್ನೆ I think Purandara ಅನ್ನೋ ಒಂದು ಧಾರಾವಾಹಿನಲ್ಲಿ ಅವರು ನಟ್ಸಕ್ಕೆ ಶುರು ಮಾಡಿದ್ದಾರೆ. So yeah, and Prakash. So ನಾವು ಎಲ್ ನಾನು ಎಲ್ಲರ ಜೊತೆ ಟಚಲ್ಲಿ ಇದ್ದೀನಿ ಅನಿಸುತ್ತೆ. ಯಾ, ಅವ್ರವ್ರವ್ರ ಟಚಲ್ಲಿ ಇದ್ದಾರ ಗೊತ್ತಿಲ್ಲ, but yeah, it will be very nice nice thought ಅಲ್ವಾ ನಿಮ್ಮದು? <laughs> Yeah, we can actually sit together and watch it.
Watch the cinema. Okay, Hallikeri ಒಂದು ಅಟ್ರಾಕ್ಟಿವ್ ಸರ್ನೇಮ್ ಅಂತ ನಾನು ಆಗಲೇ ಹೇಳಿದೆ, ತುಂಬ ಒಂಥರ ವಿಭಿನ್ನವಾಗಿರುತ್ತೆ. ಆ್ಯಂಡ್ ಈ ಹಳ್ಳಿಕೇರಿ ಅನ್ನೋದು ಮನೆತನದ ಹೆಸರಾ? ಯಾಕಂದರೆ ನಿಮ್ಮ ಕುಟುಂಬಕ್ಕೆ ಒಂದು ಲೆಗೆಸಿ ಇದೆ ಅನ್ನೋದು ನಮಗೆ ಗೊತ್ತಿರೋ ವಿಷಯ, ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬ. ಸೊ ಹೇಳಿ Hallikeri.
So Hallikeri is basically ಎಲ್ಲರಿಗೂ ಗೊತ್ತಾಗೋದು ಹಳ್ಳಿಕೇರಿ ಅಂದರೆ ಒಂದು ಗದಗ ಹತ್ರ ಒಂದು ಊರು. ಓಕೆ, ಬಟ್ ನಮ್ಮ ನೇಟಿವ್ ಅದಲ್ಲ, ನಮ್ಮ ನೇಟಿವ್ ಹೊಸರಿತ್ತಿ ಅಂತ ಹಾವೇರಿ ಹತ್ರ ಒಂದು ಊರು. ಸೊ ಹಳ್ಳಿಕೇರಿ ಅನ್ನೋ ಹೆಸರು ಯಾಕೆ ಇಷ್ಟು ಫೇಮಸ್ ಅಂದರೆ it's basically because of my great grandfather. ಅವರು ಒಬ್ಬ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರು and he was in the forefront ಎಲ್ಲ ಕಡೆ, and Karnataka first legislative assembly speaker ಅವರು. ಸೊ ಹಾಗಾಗಿ ಅವ್ರದ್ದು ಅವರು ಕರ್ನಾಟಕದ ಉಕ್ಕಿನ ಮನುಷ್ಯ ಅಂತಲೇ ಅವ್ರನ್ನ ಹೇಳಲಾಗುತ್ತೆ. ಸೊ ಹಾಗಾಗಿ ಆ ಲೆಗಸಿ ಅಷ್ಟು ದೊಡ್ಡ ಲೆಗಸಿ ಇದೆ. ಸೊ ನಾರ್ತ್ ಕರ್ನಾಟಕನಲ್ಲಿ ನೀವು ಎಲ್ಲಿ ಹೋದ್ರೂ ಹಳ್ಳಿಕೇರಿ ಅನ್ನೋ ಒಂದು family, it's a very famous family.
Yes, so ಈಗ ಸ್ವಲ್ಪ ನಿಮ್ಮ ಚೈಲ್ಡ್ಹುಡ್ಗೆ ಹೋಗೋಣ. ಚಿಕ್ಕ ವಯಸ್ಸಲ್ಲಿ ನೀವು ಹೇಗೆ ತುಂಬ ತರಲೆ ಮಾಡ್ತಿದ್ರಾ? ಓದಿದ್ದೆಲ್ಲ ಎಲ್ಲಿ?
ನಾನು ಹುಟ್ಟಿದ್ದು ಎಲ್ಲ ಹುಬ್ಬಳ್ಳಿನಲ್ಲಿ. ನಾನು I think till first ನಾನು ಅಲ್ಲಿದ್ದೆ.
ಹ್ಮ್ ಹ್ಮ್.
ಸೊ ಅಲ್ಲಿ ಒಂದು ನಮ್ಮದೊಂದು ಇಂಡಿಪೆಂಡೆಂಟ್ ಹೌಸ್. ಆವಾಗ ನಾನು ತುಂಬ ಚಿಕ್ಕವಳು. ಸೊ ನಾನು ಮೊನ್ನೆ ರೀಸೆಂಟಾಗಿ ಯಾರಿಗೋ ಹೇಳ್ತಿದ್ದೆ, ನಮ್ಮ ಮನೆ ಸುತ್ತಲೂ ಗಿಡ ಮರಗಳಿದ್ವು. ಸೊ ನನಗೆ ನಾವು ಫಾರೆಸ್ಟಲ್ಲಿ ಇದ್ದೀವೇನೋ ಅನ್ನೋ ಫೀಲಿಂಗು. ಇಮ್ಯಾಜಿನ್ ಹುಬ್ಬಳ್ಳಿನಲ್ಲಿ ನಮ್ಮಮ್ಮ ಅಷ್ಟು ಗಿ ಮರಗಳನ್ನ ಗಿಡಗಳನ್ನ ಬೆಳೆಸಿದ್ರು ಮನೆ ಸುತ್ತ. So literally I used to be like ನಾವು ಫಾರೆಸ್ಟಲ್ಲಿ ಇದ್ದೀವಿ ಅನ್ನೋ ಒಂದು ಫೀಲಿಂಗಲ್ಲಿದ್ದೆ. It was a very beautiful childhood. ಒಂದು ನಮ್ಮ ಮನೆ ಎದುರುಗಡೆ ಒಂದು ದೇವಸ್ಥಾನ ಇತ್ತು, ಒಂದು ಗ್ರೌಂಡ್ ಇತ್ತು ಆಟ ಆಡೋದು. ಆವಾಗ we never had all these mobile ಅದು ಇದು ಎಲ್ಲ. ನಾವು ಆ್ಯಕ್ಚುಲಿ ಅನಿಸುತ್ತೆ ನಮ್ಮ ಮನೇಲಿ ನಮ್ಮಮ್ಮ ತುಂಬ ಸ್ಟ್ರಿಕ್ಟು. ನಾವು ಟಿ ವಿನೂ ನಮ್ಮಮ್ಮ ಆನ್ ಮಾಡಿದಾಗೆ ನೋಡಬೇಕು ನಾವು.
ಓಕೆ.
ಆವಾಗ ಲ್ಯಾಂಡ್ಲೈನ್ ಮನೆಗೆ ತುಂಬ ಹೊಸ್ತು, ಅಂದರೆ ಕೆಲವೊಬ್ಬರ ಮನೇಲಿ ಮಾತ್ರ ಲ್ಯಾಂಡ್ಲೈನ್ ಇರುತ್ತೆ. ಸೊ ಫೋನ್ ಎತ್ತಂಗಿಲ್ಲ. ಫೋನ್ ಎತ್ತಬೇಕು ಅಂದರೆ ನಾವೆಲ್ಲ ಓಡೋಗಿ ಫೋನ್ ಎತ್ತಕ್ಕೆ ಹೋಗೋದು. ಫೋನ್ ರಿಂಗ್ ಆದರೆ, ಲ್ಯಾಂಡ್ಲೈನ್ ರಿಂಗ್ ಆದರೆ. ಆಮೇಲೆ ಟ್ರಂಕ್ ಕಾಲ್ಸ್ ಎಲ್ಲ ಹಲೋ ಅಂತ ಮಾತಾಡೋದು. So I come from that generation. ಯೋಚನೆ ಮಾಡಿದ್ರೆ ತುಂಬ ವಯಸ್ಸಾಗಿದೆ ಅನಿಸುತ್ತೆ, but I come from that generation.